ಈಗ ಖಾಲಿ ಇದೆ. ನಮಗೆ ತಮಗೂ ಗೊತ್ತಿದ್ದಾಗೆ ಈ ಸಬ್ ಇನ್ಸ್ಪೆಕ್ಟರ್ ರೆಕ್ರೂಟ್ಮೆಂಟ್ದು ಕಳೆದ ಐದು ವರ್ಷದಿಂದ ಆಗಿಲ್ಲ. ಹಿಂದೆ ಪೊಲೀಸಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಪಿ ಎಸ್ ಐ ಸ್ಕ್ಯಾಮ್ ಅಂತ ಹೇಳಿ ಆಗಿರೋದನ್ನ ತಾವು ಜ್ಞಾಪಿಸ್ಕೊಳ್ಬೋದು. ಅದನ್ನೆಲ್ಲ ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಅನ್ನ ಪ್ರಾರಂಭ ಮಾಡಿದ್ದೇವೆ. ಐನೂರ ನಲವತ್ತೈದು ಪಿ ಎಸ್ ಐಗಳನ್ನ ರೆಕ್ರೂಟ್ಮೆಂಟ್ ಮಾಡ್ತಕ್ಕಂಥದ್ದು ಗೊಂದಲ ಏನಿತ್ತು ಅದನ್ನ ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಮಾಡಿದ್ದೇವೆ. ರೆಕ್ರೂಟ್ಮೆಂಟ್ ಮಾಡಿ ಅವರಿಗೆ ಟ್ರೈನಿಂಗ್ ಕಳಿಸಿದ್ದೇವೆ. ಆ ಟ್ರೈನಿಂಗು ಕೂಡ ಈಗ ಇನ್ನೊಂದು ಮೂರು ತಿಂಗಳಲ್ಲಿ ಟ್ರೈನಿಂಗ್ ಕೂಡ ಮುಗಿದೋಗುತ್ತೆ. ಅದಾದ ನಂತರ ಅವರಿಗೆ ಆ ಎರಡು ಖಾಲಿ ಇರೋ ಹುದ್ದೆಗಳನ್ನ ನೇಮಕ ಮಾಡಿ ಕೊಡ್ತೇವೆ.
ಸರ್
ಒಂದು ಒಂದು ಕಾನ್ಸ್ಟೇಬಲ್ ಖಾಲಿ ಇದೆ, ಅದನ್ನು ಕೂಡ ಈಗಾಗಲೇ ಮೂರ್ ಸಾವಿರದ ಆರುನೂರು ಜನರಿಗೆ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಫೈನಾನ್ಸ್ನವರು ಅನುಮತಿ ಕೊಟ್ಟಿದ್ದಾರೆ. ಅದಾದ ನಂತರ ಅದನ್ನು ಕೂಡ ಅವರಿಗೆ ನೇಮಕ ಮಾಡಿ ಕೊಡ್ತೇವೆ.
ಸರ್ ಮೂಡುಬಿದ್ರೆಯಲ್ಲಿ ಏಳು ಎಸ್ ಐಗಳಿರ್ಬೇಕು, ಎರಡು ಮಾತ್ರ ಇರುದು, ಒಂದು ಒಂದು ಖಾಲಿ ಅಲ್ಲ, ಎರಡು ಏಳರಲ್ಲಿ ಐದು ಖಾಲಿ ಇದೆ.
ನೋಡಿ, ನನ್ನ ಹತ್ರ ಇರೋ ಅಂಕಿಅಂಶ ನಿಮ್ಗೆ ಹೇಳ್ತೀನಿ.
ಕಮಿಷನರೇಟ್ ಆದ್ದರಿಂದ ಕಮಿಷನರೇಟ್ ವ್ಯಾಪ್ತಿಗೆ ಬರುವಂತ
ಅಲ್ಲ, ಕಮಿಷನರೇಟ್ ಅಲ್ಲ ಇದು, ಮೂಡಬಿದ್ರಿ, ಮುಲ್ಕಿ ಮತ್ತು ಮೂಡಬಿದ್ರಿ ಎರಡು ಕ್ಷೇತ್ರದ ಎರಡು ಕಾನ್ಸ್
ಕಮಿ ಕಮಿ ಕಮಿಷನರ್ ವ್ಯಾಪ್ತಿಗೆ ಬರ್ತದೆ ಅದು.
ಅದ್ ಬರುತ್ತೆ. ಅದು ಒಟ್ಟಿಗೆ ಕಮಿಷನರೇಟ್ ಅಂತ ನಾವು ತಗೊಂಡಿಲ್ಲ. ಮೂಡಬಿದ್ರಿ ಸ್ಟೇಷನ್ನು ಆಮೇಲೆ ಮುಲ್ಕಿ ಸ್ಟೇಷನ್ ಅಂತ ಸ್ಟೇಷನ್ ವೈಸ್ ತಗೊಂಡಿದ್ದೇವೆ.
ಹೌದು, ಕಮಿಷನರ್ ವ್ಯಾಪ್ತಿಯ ವ್ಯಾಪ್ತಿಗೆ ಬರ್ತದೆ.
ಕಮಿಷನರೇಟ್ ಅಲ್ಲಿ ಇನ್ನೂ ಖಾಲಿ ಇದೆ. ಆದ್ರೆ ನಾನು ಹೇಳ್ತಾ ಇರೋದು ನಿಮ್ಮ ಪ್ರಶ್ನೆ ಇರೋದು ಮುಲ್ಕಿಗೆ ಮತ್ತು ಮೂಡಬಿದ್ರಿಗೆ ಸ್ಪೆಸಿಫಿಕ್ ಆಗಿ.
ಹೌದು, ನಾನು ಹೇಳುವಂತದ್ದು ಈ ಗ್ರಾಮೀಣ ಎಸ್ ಪಿ ಇರುವುದಕ್ಕೆ ಕಮಿಷನ್ ಇರುವುದಕ್ಕೂ ಡಿಫರೆನ್ಸ್ ಇದೆ. ಸಿಬ್ಬಂದಿಗಳು ಇದು ಕಮಿಷನರೇಟ್ ವ್ಯಾಪ್ತಿಗೆ ಬರುವುದರಿಂದ ಸಿಬ್ಬಂದಿಗಳು ಇದಕ್ಕೆ
ಅಲ್ಲ, ಗೊತ್ತಾಯ್ತು. ಕಮಿಷನರೇಟ್ಗೆ ಬೇಕಾದಷ್ಟು ಖಾಲಿ ಇದೆ, ಆದ್ರೆ ಕಮಿಷನರೇಟ್ಗೆ ಬರ್ತಾ ಇದೆ ಇದು ಸ್ಟೇಷನ್ ವೈಸು.
ವ್ಯಾಪ್ತಿಗೆ ಬರ್ತಾ ಇದೆ.
ಅಲ್ಲಲ್ಲ, ಅದನ್ನೇ ನಾ ಹೇಳ್ತೀನಿ. ರಿವ್ಯೂ ಮಾಡಿ, ಇಡೀ ಕಮಿಷನರೇಟ್ ರಿವ್ಯೂ ಮಾಡಿ ಹೆಚ್ಚು ಸಂಖ್ಯೆ ಮಾಡ್ಕೊಳ್ಳೋದಕ್ಕೆ ನಾವು ಈಗ ಪ್ರಸ್ತಾವನೆ ಕೇಳಿದ್ದೇವೆ. ಯಾಕೆಂದ್ರೆ ಅವ್ರು ಹೇಳಿದಾಗೆ ಜನಸಂಖ್ಯೆ ಜಾಸ್ತಿ ಆಗಿದೆ. ಜನಸಂಖ್ಯೆಗೆ ಅನುಗುಣವಾಗಿ ನಾವು ಹೆಚ್ಚು ಸಂಖ್ಯಾ ಬಲವನ್ನ ಕೊಡ್ಬೇಕಾಗ್ತದೆ. ಅದನ್ನ ರಿವ್ಯೂ ಮಾಡ್ತೀವಿ.
ಇರ್ಬೇಕು, ಹದಿನಾಲ್ಕು ಮಾತ್ರ ಇದ್ದಾರೆ, ಆರು ಖಾಲಿ ಇದೆ. ನಲ್ವತ್ತು ಪಿ ಸಿಗಳಿರ್ಬೇಕು, ಇಪ್ಪತ್ತೆಂಟು ಇದ್ದಾರೆ, ಇಪ್ಪತ್ತೆರಡು ಖಾಲಿ ಇದೆ.
ಅದು ಯಾವ್ದು ಸಂಖ್ಯೆ ನನ್ಗೆ ನಿಮ್ಮ ನಿಮ್ಮ ಹತ್ರ ಯಾವ್ದು ಡೇಟಾ ಇದೆ ಗೊತ್ತಿಲ್ಲ, ನಾ ಹೇಳ್ತೀನಿ ಕೇಳಿ.
ಮೂಡುಬಿದ್ರೆ ಮೂಡುಬಿದ್ರೆ
ಇಲ್ಲಿ ಮುಲ್ಕಿಯಲ್ಲಿ ಇನ್ಸ್ಪೆಕ್ಟರು ಒಂದು ಮಂಜೂರಾತಿ ಆಗಿರೋದು ಒಂದು ಇದೆ.
ಸರಿ, ಹೌದು,
ಪಿ ಎಸ್ ಐ ಎರಡು ಮಂಜೂರಾತಿ ಆಗಿರೋದು ಎರಡು ಇದೆ.
ನಾಲ್ಕು ಆಗಿದೆ ಸರ್ ಅಲ್ಲಿ,
ಅಲ್ಲಲ್ಲ, ಇಲ್ಲಿ ಎರಡೇ ಎರಡೇ ಇರೋದು. ಆಮೇಲೆ ಎ ಎಸ್ ಐ ಐದು ಇದೆ, ಐದು ಇದೆ.
ಐದು ಇದೆ, ಐದು ಇದೆ
ಸಿ ಎಚ್ ಸಿ ಹದಿನಾಲ್ಕು ಇದೆ, ಅದು ಹದಿನಾಲ್ಕು ಇದೆ.
ಇದೆ
ಆನಂತರ ಸಿ ಪಿ ಸಿ ಇಪ್ಪತ್ತೊಂಬತ್ತಿದೆ, ಇಪ್ಪತ್ತೆಂಟಿದೆ, ಒಂದು ಖಾಲಿ ಇದೆ. ಇದು ಇದು ಮುಲ್ಕಿಯಲ್ಲಿ.
ಮೂಡುಬಿದ್ರೆಯಲ್ಲಿ, ಮುಲ್ಕಿಯಲ್ಲಿ ಹೌದು
ಆಮೇಲೆ ಮೂಡಬಿದ್ರೆಯಲ್ಲಿ ಪಿ ಐ ಒಂದು ಮಂಜೂರಾತಿ, ಒಂದು ಇದ್ದಾರೆ.
ಇದ್ದಾರೆ.
ಆಮೇಲೆ ಪಿ ಎಸ್ ಐ ನಾಲ್ಕು ಮಂಜೂರಾತಿ ಆಗಿದ್ದು ಎರಡು ಖಾಲಿ ಇದೆ.
ಏಳು ಆಗಿರ್ಬೇಕು, ಎರಡು ಮಾತ್ರ ಇದೆ, ಉಳಿದದ್ದು ಖಾಲಿ ಇದೆ.
ಎ ಎಸ್ ಐ ನಾಲ್ಕು ಮಂಜೂರಾತಿ ಇದೆ, ಒಂದು ಎಕ್ಸ್ಟ್ರಾನು ಮಾಡಿದ್ದಾರೆ.
ಇಲ್ಲ, ಅಲ್ಲಿ ಎಂಟು ಇರಬೇಕು, ನಾಲ್ಕು ಮಾತ್ರ ಇದೆ.
ಐದು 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 ಜನ ಇದ್ದಾರೆ.
ಇಲ್ಲ ಸರ್, ನಾಲ್ಕು ಮಾತ್ರ ಇದ್ದಾರೆ.
ಸಿ ಎಚ್ ಸಿ ಅದು ಯಾವ್ದು ನಿಮ್ಮ ಹತ್ರ ಡೇಟಾ ಇದೆ ಗೊತ್ತಿಲ್ಲ ನನ್ಗೆ.
ಅಲ್ಲ, ಅಲ್ಲಿಂದಲೇ ನಾನು ತಕೊಂಡದ್ದು ಕಮಿಷನ್
ಇದು ಅಧಿಕೃತವಾಗಿ ನಮ್ಮ ಇಲಾಖೆ ಡೇಟಾ ಇವ್ರೆ, ನಾನು ನಿಮ್ಗೆ ಯಾಕೆ ಸುಳ್ಳು ಹೇಳಕ್ ಹೋಗ್ತೀನಿ. ಎ ಎಸ್ ಐ ಹದಿನಾಲ್ಕು, ಸಿ ಎಚ್ ಸಿ ಹದಿನಾಲ್ಕು ಇದೆ, ಹದಿನಾಲ್ಕು ಜನನೂ ಇದ್ದಾರೆ. ಆಮೇಲೆ ಸಿ ಪಿ ಸಿ ಇಪ್ಪತ್ತೇಳು ಜನದ್ದು ಇಪ್ಪತ್ತೇಳು ಜನನೂ ಇದ್ದಾರೆ. This is the departmental information. ನಿಮ್ಗೆ ಅದು ಎಲ್ಲಿ ಯಾವ್ದು ಸಿಕ್ಕಿದೆಯೋ ವೆರಿಫೈ ಮಾಡೋಣ.
ಪೊಲೀಸ್ ಕಮಿಷನರ್ ಕೊಟ್ಟಿದ್ದದು.
ಆಯ್ತು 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 ಅದನ್ನ ನಾವು ರಿಕ್ರೂಟ್ ಮಾಡಿ ಕೊಡ್ತೇವೆ.
ಕಮಿಷನರ್ ಕೊಟ್ಟದ್ದು
ಓಕೆ
ಆಮೇಲೆ ತಾವು ಅಪರಾಧಗಳು, ಸುರಕ್ಷತೆ ಇವೆಲ್ಲ ಕೇಳಿದಿರಿ, ಬಹಳ ಡಿಟೇಲ್ ಆಗಿ ಉತ್ತರವನ್ನ ಕೊಟ್ಟಿದ್ದೇನೆ.
ಮೂಲಭೂತ. ಹೌದು.
ಓಕೆ
ಮಾನ್ಯ ಅಧ್ಯಕ್ಷರೇ, ತಮಗೆ ಗೊತ್ತಿದ್ದಾಗೆ ಆ ಭಾಗದಲ್ಲಿ ಅನೇಕ ಅಪರಾಧಗಳು ಆಗ್ತಾ ಇತ್ತು, ಹೆಚ್ಚಾಗ್ತಾ ಇತ್ತು.
ಉಮನಾಥ್ ಕೂತ್ಕೊಳ್ಳಿ.
ಹಾಗೆ ಅಂತೇಳಿ ನಾವು ಒಂದು ಸ್ಪೆಷಲ್ ಆಕ್ಷನ್ ಫೋರ್ಸ್ ಅನ್ನೇ ಮಾಡಿದ್ದೇವೆ. ಆ ಆಕ್ಷನ್ ಫೋರ್ಸ್ ಮಾಡಿದ್ಮೇಲೆ ಆ ಭಾಗದಲ್ಲಿ ಇವತ್ತು ಅಪರಾಧಗಳ ಸಂಖ್ಯೆನೂ ಕಡಿಮೆ ಆಗಿದೆ ಮತ್ತು ಜನನು ಕೂಡ ಅದನ್ನ ಬಹಳ ಅಪ್ರಿಶಿಯೇಟ್ ಮಾಡ್ತಕ್ಕಂಥದ್ದನ್ನ ಮಾಡಿದ್ದಾರೆ. ಇವತ್ತು ನಾವು ಹೊಸದಾಗಿ ಎರಡು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮನೆ ಮನೆಗೆ ಪೊಲೀಸ್ ಅಂತೇಳಿ ಒಂದು ನೂತನವಾದ ಕಾರ್ಯಕ್ರಮವನ್ನು ಇಡೀ ದೇಶದಲ್ಲೇ ಮೊದಲನೇದಾಗಿ ಮಾಡಿದ್ದೇವೆ. ಆ ಜುರಿಸ್ಡಿಕ್ಷನ್ ಪೊಲೀಸ್ನವರು ಐವತ್ತು ಜನರ ಒಂದು ಐವತ್ತು ಮನೆಗಳಿಗೆ ಒಂದು ಕ್ಲಸ್ಟರ್ ಅಂತ ಮಾಡಿ ಒಬ್ಬ ಕಾನ್ಸ್ಟೇಬಲ್ಗೆ ಜವಾಬ್ದಾರಿ ಕೊಡ್ತೇವೆ, ಕೊಟ್ಟಿದ್ದೇವೆ.
ಮಂತರ್ ರವಿ.
ಆ ಐವತ್ತು ಮನೆಗಳಿಗೆ ಆ ಪೊಲೀಸ್ ಕಾನ್ಸ್ಟೇಬಲ್ ಅಥವಾ ಆಫೀಸರು ಭೇಟಿ ಮಾಡಬೇಕು. ಮಾಡಿ ಅವರಿಗೆ ನಿಮ್ಮಲ್ಲಿ ಏನಾದರೂ ತೊಂದರೆ ಇದೆಯಾ, ನಿಮಗೆ ಯಾವ್ದು ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರಾ, ಅಥವಾ ಇಂತಿ ಇನ್ನಿತರೆ ಪ್ರಶ್ನೆಗಳನ್ನೆಲ್ಲ ಕೇಳಿಕೊಂಡು ಅವರ ಡೇಟಾ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಜೊತೆಗೆ ಅವರ ನಂಬರ್ಗಳನ್ನು ಶೇರ್ ಮಾಡ್ತಾರೆ. ಅವ್ರ ಮೊಬೈಲ್ ನಂಬರ್ ಶೇರ್ ಮಾಡಿ ಯಾವುದೇ ಸಂದರ್ಭದಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತೇನಿಲ್ಲ. ಅದಕ್ಕಾಗಿ ಇದು ನೂತನವಾದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ. ಅದ್ರ ಜೊತೆಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆ ವತಿಯಿಂದ ಒಂದು ಅಕ್ಕ ಪಡೆ ಅಂತೇಳಿ ಹೊಸದಾಗಿ ಮಾಡ್ತಾ ಇದ್ವಿ, ಮಹಿಳೆಯರ ಸುರಕ್ಷತೆಗೆ ಅಂತೇಳಿ. ಅದು ಕೂಡ ಇವತ್ತು ಬಹಳ ಯಶಸ್ವಿಯಾಗಿ ಪ್ರಾರಂಭ ಆಗ್ತಾ ಇದೆ. ಅದನ್ನ ಅದು ಬಹಳ ಆ, ಮೆಚ್ಚುಗೆಯನ್ನ ಪಡ್ಕೊಳ್ತಾ ಇದೆ. ಹಾಗಾಗಿ ಬಹಳಷ್ಟು ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೇನೆ. ಬಹಳ ಹೆಚ್ಚಿನ ರೀತಿಯಲ್ಲಿ ಮಾಹಿತಿಯನ್ನ ನಾನು, ಯಾಕೆಂದ್ರೆ ಎಲ್ಲನೂ ಓದಕ್ಕೆ ಹೋಗೋದಿಲ್ಲ, ಅದನ್ನ ಕೋಟ್ಯಾನ್ರವರು ನೋಡ್ಕೊಂಡ್ರೆ ನಿಮಗೆಲ್ಲ ಉತ್ತರ ಅದರಲ್ಲೇ ಸಿಕ್ಬಿಡುತ್ತೆ. ಆದ್ರಿಂದ ಯಾವುದೇ ನಿಮಗೆ ಅಪರಾಧಗಳ ಸಂಖ್ಯೆ ನೋಡಿ, ಇಪ್ಪತ್ತ್ ಮೂರರಲ್ಲಿ ಈ ಎರಡು ಮೂಡುಬಿದ್ರೆ ಪೊಲೀಸ್ ಸ್ಟೇಷನ್ನಲ್ಲಿ ಇನ್ನೂರ ಎರಡು ಇದ್ರೆ ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ನೂರ ಎಪ್ಪತ್ನಾಲ್ಕು ಇಳಿದಿದೆ. ಈಗ ನಾನು ಹೇಳಿದ್ನಲ್ಲ ಎಸ್ ಎ ಎಫ್ ಎಲ್ಲ ಮಾಡಿದ್ವಿ ಅಂತ, ಅದ ಕಾರಣಕ್ಕಾಗಿ ಅಪರಾಧಗಳೆಲ್ಲ ಸಂಖ್ಯೆ ಕಡಿಮೆ ಆಗಿದೆ. ಜೊತೆಗೆ ನಿಮಗೆ ಮುಲ್ಕಿಯಲ್ಲಿ ಕೂಡ ನೂರ ಇಪ್ಪತ್ತು, ನೂರ ನಲವತ್ತೊಂಬತ್ತು, ಈಗ ನೂರ ಇಪ್ಪತ್ತಿದೆ. ಅದರಿಂದ ಬಹಳ ಎಫೆಕ್ಟಿವ್ ಆಗಿ ಇವತ್ತು ಪೊಲೀಸ್ ಆ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಹೊರಟಿದ್ದೇನೆ. ಅದರಿಂದ ನಿಮಗೆ ಯಾವುದೇ ರೀತಿಯ ಸಲಹೆಗಳನ್ನು ತಾವು ಕೊಡೋದಿದ್ರೆ ಇನ್ನೂ ಕೊಡಿ. ಯಾಕೆಂದ್ರೆ ಆ ಭಾಗವನ್ನ ಸುರಕ್ಷಿತವಾಗಿ, ಕರಾವಳಿ ಪ್ರದೇಶವನ್ನ ಸುರಕ್ಷಿತವಾಗಿ ಮಾಡಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ. ಅದಕ್ಕೋಸ್ಕರ ನಿಮ್ಮ ಸಲಹೆಯನ್ನು ಕೂಡ ನಾನು ತಗೊಳ್ತೇನೆ.